ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ಕಂಬಳಿ ಹುಳ. ಕಂಬಳಿ ಹುಳ ಕೇಳಿದಿರಲ್ವ? ಅದು ನೋಡಿದ್ರೇ ಭಯ ಆಗುತ್ತೆ. ಅದ್ರ ಒಂದು ರೋಮ ಸೋಕಿದ್ರೇ ಮೈಯಲ್ಲಿ ಗುಳ್ಳೆ ಬಂದ್ಬಿಡುತ್ತೆ, ಗಂಧೆ ಎದ್ಬಿಡುತ್ತೆ, ಕೆರ್ಕೊಳ್ಳೋಂಗಾಗುತ್ತೆ, ಕೆಲವರು ಇನ್ಫೆಕ್ಷನ್ ಆಗ್ಬಿಡುತ್ತೆ, ಕೆಲವರು ಆಸ್ಪತ್ರೆಗೆ ಹೋಗುವವರೆಗೂ ಸಮಾಧಾನ ಆಗಲ್ಲ. ಈ ರೀತಿ ಎಲ್ಲ ಆಗ್ಬಿಡುತ್ತೆ ಸ್ನೇಹಿತರೆ. ಆ ಥರ ವಿಚಾರ ಇದ್ದಾಗ ನಾನೊಂದು ಮಾಹಿತಿ ಕೊಡ್ತೀನಿ, ತಿಳ್ಕೊಳ್ಳಿ, ಇದನ್ನು ಮರೆಯೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಕಂಬಳಿ ಹುಳ ಗೊತ್ತಿರಲ್ಲ. ಉದಾಹರಣೆಗೆ ಎಕ್ಸಾಂಪಲು, ಹಳ್ಳಿ ಕಡೆ ರೈತರಿಗೆ ಇದು ಸ್ವಲ್ಪ ಸಮಸ್ಯೆ ಕೊಡುತ್ತೆ. ಸಿಟಿಲಿರೋರು ಅವರು ಕೆಲಸ ಆಯಿತು ಮನೆ ಆಯಿತು ಅಂತ ಇರ್ತಾರೆ, ಆದ್ದರಿಂದ ಅವ್ರಿಗೇನು ಗೊತ್ತಾಗಲ್ಲ. ಹಳ್ಳಿ ಕಡೆ ಇರೋರು ಹೊಲಗದ್ದೆ ಕೆಲಸ ಮಾಡ್ತಾರೆ ಸ್ನೇಹಿತರೆ. ಆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಕೈ ಸೋಕ್ಬಿಡುತ್ತೆ, ಉರತ್ಕೊಬಿಡುತ್ತೆ, ತಡ್ಕೊಳಕ್ಕಾಗಲ್ಲ, ಕುಣಿಬೇಕು ಅನಿಸುತ್ತೆ, ತುಂಬ ದುಃಖ ಆಗುತ್ತೆ. ಆ ಗುಳ್ಳೆ ತಡ್ಕೊಳಕ್ಕಾಗಲ್ಲ, ಸಹಿಸೋಕ್ಕಾಗದಿರುವಂಥ ಉರಿ, ಈ ಬೇಡವೇ ಬೇಡಪ್ಪ ಅನ್ಸ್ಬಿಡುತ್ತೆ ಅದ್ರ ಸವಾಸ. ಕೆಲವು ಹಳ್ಳು ಗಿಡ ತಲೆಗೆ ಹರಳೆಣ್ಣೆ ಹಾಕತ್ತೀರ, ಆ ಮರದಲ್ಲಿ ಜಾಸ್ತಿ ವಾಸ ಮಾಡ್ತವೆ. ಕೆಲವು ಗಿಡಗಳಲ್ಲೆಲ್ಲ ವಾಸ ಮಾಡ್ತವೆ ಸ್ನೇಹಿತರೆ ಈ ಕಂಬಳಿ ಹುಳ. ಹಳ್ಳಿ ಗಿಡದಲ್ಲೇ ಆಲ್ಮೋಸ್ಟ್ ಜಾಸ್ತಿ ಇರ್ತವೆ, ಹಸಿರು ಗಿಡದಲ್ಲಿ ಜಾಸ್ತಿ ಇರ್ತವೆ ಸ್ನೇಹಿತರೆ. ಕೆಲವು ಕಡೆ ಸಿಟಿ ಕಡೆಯಲ್ಲಿ ಮಳೆಗಾಲದಲ್ಲಿ ಮನೆಗೆಲ್ಲ ತುಂಬ್ಕೊಬಿಡ್ತವೆ ಸ್ನೇಹಿತರೆ. ಮನೆ ಸುತ್ತ ಸೀಟಲ್ಲೆಲ್ಲ ಸೇರ್ಕೊಳ್ಳುತ್ತೆ. ಕೆಲವ್ರಿಗೆ ಹಿಂಸೆ ಕೊಡ್ತವೆ ಸ್ನೇಹಿತರೆ. ತುಂಬ ಗುಂಪು ಗುಂಪಾಗಿ ಎಪ್ಪೆಪ್ಪಾಗಿ ಇರ್ತವೆ ಸ್ನೇಹಿತರೆ. ಮರಿಗಳು ಸಮೇತ ವಾಸ ಮಾಡ್ತವೆ. ಸಿಟಿ ಕಡೆಯಲ್ಲಿ ನಾನು ಗಮನಿಸಿದ್ದೀನಿ ಸ್ನೇಹಿತರೆ, ಒಂದೊಂದು ಮನೆಗಳಲ್ಲಿ ಕಟ್ಬಿಡ್ತವೆ, ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇರ್ತವೆ. ಇಂಥ ಕಂಬಳಿ ಹುಳ ಮೈ ಸೋಕಿದಾಗ ಏನು ಮಾಡಬೇಕು? ಇದೊಂದು ಸಮಸ್ಯೆ ಸ್ನೇಹಿತರೆ. ಆಸ್ಪತ್ರೆಗೆ ಹೋಗುವವರೆಗೂ ತಡ್ಕೊಳಕ್ಕಾಗಲ್ಲ. ಸೊ ಇಂಥ ಅನುಭವ ನಾನು ಕೂಡ ಪಡೆದಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾನು ಪರಿಹಾರ ಕೂಡ ಹೇಳ್ತಿರ್ತೀನಿ ಸ್ನೇಹಿತರೆ. ಏನು ಪರಿಹಾರ ಇಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದೇನು ನೋಡ್ತಾ ಇದ್ದೀರಾ, ಪರಂಗಿ ಗಿಡ, ಪರಂಗಿ ಸೊಪ್ಪಿದೆ ಅಲ್ವಾ ಸ್ನೇಹಿತರೆ. ಅದೇನಾದರೂ ಮೈ ಮೇಲೆ ಕೈಯೆಲ್ಲ ಹರಿದು ಅದು ಗುಳ್ಳೆ ಆಯಿತು ಅಂದರೆ ಇದು ಕಿತ್ಕೊಳ್ಳಿ. ಕಿತ್ಕೊಂಡ್ರೆ ಸ್ನೇಹಿತರೆ ಇಲ್ಲಿ ನೋಡ್ತಾ ಇದ್ದೀರಾ, ಇದರಲ್ಲಿ ಹಾಲು ಬರುತ್ತೆ. ನೋಡ್ತಾ ಇದ್ದೀರಾ, ಇದರೆಲ್ಲ ರಸ ಬರುತ್ತೆ. ಇಲ್ಲ ಅಂದರೆ ಈಗ ತಾಳಲ್ಲಿ ನೋಡ್ತಾ ಇದ್ದೀರಾ ನೋಡಿ ಸ್ನೇಹಿತರೆ, ಈ ಹಾಲು ಬಂತು, ಪರಂಗಿ ಹಾಲು ಇದು ಅಲ್ವಾ. ಎಲ್ಲಿ ಗುಳ್ಳೆ ಆಗಿರ್ತದೋ, ಎಲ್ಲಿ ಅದು ಸೌರಿರ್ತದೋ, ಎಲ್ಲಿ ಕಂಬಳಿ ಹುಳ ಹರಿದ್ಬಿಟ್ಟಿರ್ತದೋ ಆ ಜಾಗದಲ್ಲಿ ಈ ಹಾಲನ್ನ ಯಾವ ಪರಂಗಿ ಗಿಡದ ಹಾಲು ತಕೊಂಡು ಸವದ್ಬಿಡಿ. ಈ ಕೈ ಹಿಂಗಾಗಿದೆ ಅಂದರೆ ಎಕ್ಸಾಂಪಲು, ಕಾಲ್ಗೆ ಈಗ ಆಗಿದೆ ಅಂದ್ಕೊಳ್ಳಿ, ಇಲ್ಲ ಅರ್ದಿದೆ ಅಂದ್ಕೊಳ್ಳಿ. ಆಗ ಅರ್ಧಾಗ ಏನು ಮಾಡ್ಬೇಕು ಸ್ನೇಹಿತರೆ, ಅರ್ದಿರೋ ಜಾಗಕ್ಕೆ ಹಿಂಗೆ ಸವರ್ ಬಿಡ್ಬೇಕು ಚೆನ್ನಾಗಿ. ಸಿಂಪಲಾಗಿ ಸವರ್ಬಿಟ್ಟು ಬಿಟ್ಬಿಡಿ. ಆಗೇನಾಗುತ್ತೆ ಸ್ನೇಹಿತರೆ, ಒಂದು 2-3 ಮಿನಿಟ್ಸ್ನಲ್ಲೇ ಆ ಉರಿ ಕಮ್ಮಿ ಆಗ್ಬಿಡುತ್ತೆ ಸ್ನೇಹಿತರೆ. ಆ ಕಮ್ಮಿ ಆದಂಥ ಉರಿ ಎಷ್ಟು ಸಮಾಧಾನ ಕೊಡ್ತದೆ ಅಂದರೆ ಸ್ನೇಹಿತರೆ, ಆಸ್ಪತ್ರೆಗೆ ಯಾಕೆ ಹೋಗ್ಬೇಕು, ನಾವು ಮನೇಲೇ ಸರಿ ಹೋಯ್ತಲ್ಲ ಅನ್ನೋ ಮಟ್ಟಕ್ಕೆ ಸಮಾಧಾನ ಕೊಟ್ಬಿಡುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಾ, ಅದನ್ನು ಅರ್ಧೆ ಎಲೆನ ಅಲ್ಲೇ ಹಾಲು ಬರ್ತಿದೆ. ಈ ಹಾಲು ತುಂಬ ಅದ್ಭುತವಾದದ್ದು. ಈ ಜ್ವರ ಬಂದವ್ರಿಗೆ ಸ್ನೇಹಿತರೆ, ಈ ಎಲೆಯನ್ನು ಚೆನ್ನಾಗಿ ರುಬ್ಬಿ ಜ್ಯೂಸ್ ಮಾಡಿಕೊಡ್ತಾರೆ. ಇದರಲ್ಲಿ ಇಮ್ಯುನಿಟಿ ಪವರ್ ಇರುತ್ತೆ. ಜ್ವರದ ಅಂಶಗಳು ಇಂದ ಅದರ ವಿರುದ್ಧ ಹೋರಾಡುವಂಥ ಶಕ್ತಿ ಕೂಡ ಇದರಲ್ಲಿ ಇರ್ತದೆ ಸ್ನೇಹಿತರೆ. ಈ ಕಂಬಳಿ ಹುಳ ಸೋಕಿದ್ರೆ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಆ ಶಕ್ತಿ ಕೂಡ ಈ ಎಲೆನಲ್ಲೇ ಇರೋದೆ ಸ್ನೇಹಿತರೆ. ಈ ಎಲೆಯಲ್ಲಿರ್ತಕ್ಕಂಥ ಹಾಲಲ್ಲಿದೆ. ನೆನಪಿನಲ್ಲಿ ಇಕ್ಕೊಳ್ಳಿ ಸ್ನೇಹಿತರೆ. ಮತ್ತೊಮ್ಮೆ ಮಗದೊಮ್ಮೆ ಆ ಕಂಬಳಿ ಹುಳ ಮೈ ಸೋಕಿದ್ರೆ ಈ ಹಾಲನ್ನು ಸವರಿದ್ರೆ ಇಮ್ಮಿಡಿಯೇಟಾಗಿ ಆ ಉರಿ, ಆ ಕಷ್ಟ ಕಮ್ಮಿ ಆಯ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದರೆ ಶೇರ್ ಮಾಡಿ ಸ್ನೇಹಿತರೆ. ಇನ್ನೂ ಇತರ ವ್ಯಕ್ತಿಗಳಿಗೂ ಇದು ಸಹಾಯ ಆಯ್ತದೆ. ಧನ್ಯವಾದಗಳು ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲಿಸಿ.